ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಕಾಮಾಕ್ಷಿ ದೀಪವನ್ನು ಒಂದು ತಗೋಬೇಕು, ಎರಡು ತಗೋಬೇಕು, ಮನೆಯಲ್ಲಿ ಪ್ರತಿನಿತ್ಯನೂ ಸಹ ಹಚ್ಚಬಹುದು ಅಥವಾ ಎರಡು ದೀಪವನ್ನು ಹಚ್ಚಬೇಕು ಮನೆಯಲ್ಲಿ. ಆಮೇಲೆ ಬರೀ ಕಾಮಾಕ್ಷಿ ದೀಪವನ್ನೇ ಹಚ್ಚಿಬಿಟ್ಟು ನಾವು ಮಾಮೂಲು ದೇವರ ದೀಪವನ್ನು ಹಚ್ತೀವಲ್ಲ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಆ ದೀಪವನ್ನು ಹಚ್ಚಬೇಕು ಹಚ್ಚಬಾರ್ದು, ಈ ರೀತಿಯಾದಂತಹ ಗೊಂದಲಗಳು ಈಗಲೂ ಸಹ ಇದ್ದಾವೆ ಸ್ನೇಹಿತರೆ. ಅದ್ರ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ, ನಾವು ಯಾವಾಗಲೂ ಅಷ್ಟೇ ದೀಪವನ್ನು, ಕಾಮಾಕ್ಷಿ ದೀಪವನ್ನು ತಗೊಳ್ಳುವಾಗ ನಾವು ಸರಿಯಾಗಿ ನೋಡಿಕೊಂಡು ಲಾಭ ನಷ್ಟ ಈ ರೀತಿಯಲ್ಲಿ ಎಣಿಕೆಯನ್ನು ಮಾಡಿಕೊಂಡು ಲಾಭ ಬರುವಂತಹ ಒಂದು ದೀಪವನ್ನು, ಆಮೇಲೆ ಒಂದು ಲಕ್ಷ್ಮಿಯ ಒಂದು ಪ್ರತಿಮೆ ಎನ್ನುವಂಥದ್ದು ಒಂದು ಕ್ಲಿಯರಾಗಿರುವಂತಹ ಒಂದು ಪ್ರತಿಮೆಯನ್ನು ಇರುವಂತಹ ಒಂದು ದೀಪವನ್ನು ನೋಡ್ಕೋಬೇಕು. ಆಮೇಲೆ ಎಲ್ಲೂ ಸಹ ಮುಕ್ಕಾಗಿರಬಾರ್ದು, ಎಲ್ಲಿ ಏನು ಸಹ ಒಂದು ಮುಕ್ಕ ಆಗದೆ ಇರುವಂತಹ ದೀಪವನ್ನು ನೋಡಿಕೊಂಡು ಚೆನ್ನಾಗಿರುವಂಥವನ್ನು ದೀಪವನ್ನು ತಗೊಳ್ಳಿ. ನೋಡಿ, ಇಲ್ಲಿಂದನೂ ಸಹ ಎಣಿಕೆ ಮಾಡ್ಕೊತ ಬಂದಾಗ ಲಾಭ ಅನ್ನುವಂಥದ್ದು ಬರುತ್ತದೆ. ಅಥವಾ ಅದು ಸಹ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಬೆಸ ಸಂಖ್ಯೆಯಲ್ಲಿ ಬರಬೇಕು ಅಂದರೆ 11, 13, 15 ಈ ರೀತಿಯಲ್ಲಿ ಬರುವಂತಹ ಒಂದು ದೀಪವನ್ನು ನೋಡಿಕೊಂಡು ತಗೊಳ್ಳಿ. ಆಮೇಲೆ ಕ್ಲಿಯರಾಗಿರಬೇಕು, ಹಿಂದ್ಗಡೆನೂ ಅಷ್ಟೇ ಮುಂದೆನೂ ಅಷ್ಟೇ ಒಂದು ಲಕ್ಷ್ಮಿಯ ಒಂದು ಚಿತ್ರ ಅನ್ನುವಂಥದ್ದು, ಆನೆಗಳ ಚಿತ್ರ ಇರುವಂಥದ್ದು, ಒಂದು ಸ್ಪಷ್ಟವಾಗಿರುವಂಥದ್ದನ್ನು ನೋಡಿಕೊಂಡು ತಗೊಳ್ಳುವಾಗ ತಗೊಳ್ಳಿ. ಇದು ನೋಡಿ, ಬೆಳ್ಳಿಯ ದೀಪ ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೆ. ನನ್ನ ಹತ್ರ ಇರಲಿಲ್ಲ ಬೆಳ್ಳಿಯ ದೀಪ. ನಾನು ಈ ಸಾರಿ ಒಂದು ಹೊಸ ದೀಪವನ್ನು ತೊಗೊಂಡಿದ್ದೀನಿ, ಬೆಳ್ಳಿಯ ದೀಪನ. ಅದು ತುಂಬಾ ಸಂತೋಷ ಆಗಿದೆ ನನಗೆ. ಇನ್ನು ಬಂದುಬಿಟ್ಟು ಹಿತ್ತಾಳೆಯ ದೀಪ. ಹಿತ್ತಾಳೆಯ ದೀಪ ಬಂದುಬಿಟ್ಟು ಮೊದಲು ಅಷ್ಟೇ ಸಣ್ಣ ದೀಪ ಇತ್ತು ನನ್ನ ಹತ್ರ. ತಗೊಳ್ಳುವಾಗ ಅಷ್ಟೇ ನೀವು ಇದನ್ನು ಅಷ್ಟೇ ಕ್ಲಿಯರಾಗಿ ಎಲ್ಲನೂ ನೋಡಿಕೊಂಡು ಲಾಭ ನಷ್ಟದ ಎಣಿಕೆಯನ್ನು ಮಾಡ್ಕೊಳ್ಳಿ. ಲಕ್ಷ್ಮಿಯ ಒಂದು ಮುಖ ಅನ್ನುವಂಥದ್ದು, ಒಂದು ಚಿತ್ರ ಅನ್ನುವಂಥದ್ದು ಎಲ್ಲ ಕ್ಲಿಯರಾಗಿರುವಂಥದ್ದನ್ನ ನೋಡ್ಕೊಂಡು ತಗೊಳ್ಳಿ. ಹಾಗೇನೆ ತಗೊಳ್ತೀರಾ, ಒಂದು ಸ್ವಲ್ಪನೇ ಹಣ ಹೆಚ್ಚಾದರೂ ಪರವಾಗಿಲ್ಲ, ದೊಡ್ಡ ಸೈಜಿನ ತಗೊಳ್ಳಿ. ಏಕೆ ಅಂದರೆ ನಾನು ಫಸ್ಟು ತಗೊಳ್ಳುವಾಗ ನಂದು ಹಳೇ ದೀಪ ಏನಿತ್ತು ನೋಡಿ, ಚಿಕ್ಕ ಸೈಜಿನ ತೊಗೊಂಡಿದ್ದೆ, ನನಗೆ ಅಷ್ಟು ಗೊತ್ತಾಗಿರಲಿಲ್ಲ ಆವಾಗ. ಇರಲಿ ಬಿಡು ಮನೆಯಲ್ಲಿ ಸಾಕು ಅಂದ್ಬಿಟ್ಟು ಒಂದು ಈಗ 5-6 ವರ್ಷದ ಹಿಂದ್ಗಡೆ ತೊಗೊಂಡಿದ್ದೆ ನಾನು ಆ ದೀಪವನ್ನು, ಚಿಕ್ಕ ದೀಪವನ್ನು ತೊಗೊಂಡಿದ್ದೆ. ಹಾಗಾಗಿಬಿಟ್ಟು ತಗೊಳ್ತೀರ ಪದೇ ಪದೇ, ನಾವು ಮತ್ತೆ ಇದನ್ನು ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ ನೋಡಿ. ಹಾಗಾಗಿಬಿಟ್ಟು ಒಂದು ದೊಡ್ಡ ದೀಪವನ್ನೇ ತಗೊಳ್ಳಿ, ನಂದು ಚಿಕ್ಕದಿದೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಈ ಸಾರಿ ಒಂದು ಹೊಸಾದು ಒಂದು ಮತ್ತೆ ಒಂದು ದೊಡ್ಡ ಸೈಜಿನ ದೀಪವನ್ನೇ ತೊಗೊಂಡಿದ್ದೀನಿ, ತಗೊಳ್ಳಿ. ಇನ್ನು ಬಂದುಬಿಟ್ಟು ನಮಗೆ ಕೆಲವರಲ್ಲಿ ಇನ್ನೂ ಸಹ ಗೊಂದಲಗಳಿದ್ದಾವೆ. ಏನಂದರೆ ಎರಡು ದೀಪವನ್ನು ಹಚ್ಚಬೇಕು, ಒಂದು ದೀಪವನ್ನು ಹಚ್ಚಬೇಕು, ಎಷ್ಟು ತಗೋಬೇಕು ಅನ್ನೋದೇ ಕೆಲವರಿಗೆ ಗೊತ್ತಿಲ್ಲ. ಏಕೆ ಅಂದರೆ ನಾನು ಈ ಹಿತ್ತಾಳಿ ದೀಪವನ್ನು ತೊಗೊಳೋದಕ್ಕೆ ಹೋದಾಗ ಅಂಗಡಿಯಲ್ಲಿ ಒಬ್ಬರು ಬಂದು, ನಾನು ಇದನ್ನು ದೀಪವನ್ನು ನೋಡುವಾಗ ಒಬ್ಬರು ಬಂದು ಕೇಳಿದರು, ಒಬ್ಬರು ಎರಡು ದೀಪವನ್ನು ತಗೋಬೇಕು ಅಂತಂದು ಕೇಳಿದರು. ಆಮೇಲೆ ಎರಡು ದೀಪ ಹಚ್ಚಬೇಕು ಅಂತಲೂ ಸಹ ಅಂದರು. ಅವರಲ್ದದ ಅಲ್ದೇ ಇನ್ನೊಬ್ಬರು ಸಹ ನನ್ನನ್ನು ಕೇಳಿದರು. ಆಗ ನಾನು ಅವ್ರ ಹತ್ರ ಹೇಳಿದ್ದೆ ಕ್ಲಿಯರಾಗಿ, ಈ ರೀತಿಯೇ ಹಚ್ಚಬೇಕು, ಈ ರೀತಿಯೇ ಅಂತಂದು. ಸೊ ಅದನ್ನು ಒಂದು ವಿಡಿಯೋನ ಶೇರ್ ಮಾಡೋಣ, ಗೊತ್ತಿಲ್ಲದೆ ಇರೋವಂಥವ್ರಿಗೆ ಒಂದು ಯೂಸ್ ಆಗ್ಬೋದು ಅಂತ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇರೋರು ನೀವು ಆಲ್ರೆಡಿ ಸ್ಕಿಪ್ ಮಾಡಿ, ಗೊತ್ತಿಲ್ಲದೆ ಇರೋರಿಗೆ ಒಂದು ಇನ್ಫಾರ್ಮೇಷನ್ ಅಂತ ಅಂದ್ಕೊಳ್ತೀನಿ. ನಾವು ಯಾವಾಗಲೂ ಅಷ್ಟೇ ಕಾಮಾಕ್ಷಿ ದೀಪವನ್ನು ತಗೊಳ್ಳುವಾಗ ಅಂದರೆ ಒಂದು ಬೆಳ್ಳಿದಿರಲಿ, ಒಂದು ಹಿತ್ತಾಳೆದಿರಲಿ, ನಿಮ್ಮ ಅನುಕೂಲ ಇತ್ತಂದರೆ ಬೆಳ್ಳಿ ತೊಗೊಳ್ಳಿ ಅಥವಾ ಹಿತ್ತಾಳೆ ತೊಗೊಳ್ಳಿ. ಬೆಳ್ಳಿದು ಏನಪ್ಪ ಅಂದರೆ ನಾವು ಹಬ್ಬಗಳಲ್ಲಿ, ಹಬ್ಬದ ಟೈಮಲ್ಲಿ ಬೆಳ್ಳಿಯದನ್ನು ಹಚ್ಚಿದರೆ ಒಳ್ಳೆಯದು. ಇನ್ನು ನಾವು ಹಿತ್ತಾಳೆಯ ದೀಪವನ್ನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಾಗಿರ್ಬೋದು ಅಥವಾ ಶುಕ್ರವಾರ ಶುಕ್ರವಾರ ಹಚ್ತಾ ಬಂದರೆ ತುಂಬಾ ಒಳ್ಳೆಯದು. ನಾನು ಸೊ ಅದೇ ರೀತಿಯೇ ನಾನು ಮಾಡೋದಕ್ಕೆ ಅಂತಂದು ನಾನೀಗ ಬೆಳ್ಳಿಯದನ್ನು ತೊಗೊಂಡಿದ್ದೀನಲ್ಲ, ಹಬ್ಬಗಳಲ್ಲಿ ಅಲ್ಲೇ ಅವಾಗ ಆ ಟೈಮಲ್ಲಿ ಲಕ್ಷ್ಮೀ ಪೂಜೆ ಮಾಡುವಾಗ, ಯುಗಾದಿ ಹಬ್ಬ, ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಹಚ್ಬೋದು. ಆ ರೀತಿ ಹಚ್ಚೋಣ ಅಂತಲೂ ನಾನು ಬೆಳ್ಳಿ ತೊಗೊಂಡಿದ್ದು. ಇನ್ನು ಹಿತ್ತಾಳೆಯ ದೀಪವನ್ನು ನಾವು ಪ್ರತಿ ಶುಕ್ರವಾರ ದಿವಸ, ಮಂಗಳವಾರದ ದಿವಸ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನ ಹಚ್ಚಿದರೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ಪ್ರತಿನಿತ್ಯನೂ ಸಹ ಹಚ್ಬೋದು, ತುಂಬಾ ಒಳ್ಳೆಯದು. ಈ ದೀಪವನ್ನು, ಕಾಮಾಕ್ಷಿ ದೀಪದ ಬಗ್ಗೆ ಹೇಳಲೇಬೇಕಿಲ್ಲ, ಒಂದು ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ಬೋದು. ಈ ಒಂದು ದೀಪಾರಾಧನೆ ಮಾಡುವುದರಿಂದ ನಮ್ಮ ಒಂದು ಕಷ್ಟಗಳು ಸಹ ನೆರವೇರ್ತವೆ. ಹಾಗೆಯೇ ಒಂದು ಕಾಮಾಕ್ಷಿ ದೀಪವನ್ನು ನಾವು ಮನೆಯಲ್ಲಿ ಹಚ್ಚಿದರೆ ಶಾಂತಿ ನೆಮ್ಮದಿ ನೆಲೆಸುತ್ತದೆ, ಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಒಂದು ಕಾಮಾಕ್ಷಿಯ ದೀಪದಲ್ಲಿ ಒಂದು ಪ್ರತಿಯೊಂದು ದೇವತೆಗಳು ಸಹ ನೆಲೆಸಿರೋದ್ರಿಂದ ಅವರೆಲ್ಲರ ಸಹ ಒಂದು ಆಶೀರ್ವಾದ ನಮಗೆ ಸಿಗುತ್ತದೆ. ಪ್ರತಿಯೊಂದು ಎಲ್ಲ ದೇವತೆಗಳ ಶಕ್ತಿಯೂ ಸಹ ಈ ದೀಪದಲ್ಲಿ ಇರುತ್ತೆ ಅಂತ ಹೇಳ್ಬೋದಲ್ವ ಸ್ನೇಹಿತರೆ. ಹಾಗಾಗಿಬಿಟ್ಟು ನೀವೇನಂದರೆ ಪ್ರತಿನಿತ್ಯನೂ ಸಹ ಹಚ್ಬೋದು, ತುಂಬಾ ಒಳ್ಳೆಯದು. ಪ್ರತಿನಿತ್ಯ ಆಗಲಿಲ್ಲ ಅಂದರೆ ಶುಕ್ರವಾರ ಶುಕ್ರವಾರ ಹಚ್ತಾ ಬನ್ನಿ, ಅಮಾವಾಸ್ಯೆ ದಿವಸ ಹುಣ್ಣಿಮೆ ದಿವಸ ಹಚ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಆದರೆ ನಾವು ಪ್ರತಿನಿತ್ಯ ಮನೆಯಲ್ಲಿ ದೀಪವನ್ನು ಹಚ್ತೀವಿ ನೋಡಿ, ಆ ಎರಡು ದೀಪಗಳ ಜೊತೆಗೆ ಈ ಒಂದು ದೀಪವನ್ನು ಹಚ್ಚಿ, ಏನು ತೊಂದರೆ ಆಗಲ್ಲ. ಮೂರು ದೀಪ ಅಂತ ಮಾತ್ರ ತಿಳ್ಕೊಬೇಡಿ. ಏಕೆ ಅಂದರೆ ಈ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚುವುದರಿಂದ ನಾವು 9 ದೀಪಗಳ ಒಂದು ಹಚ್ಚಿದಂತಹ ಫಲ, 9 ದೀಪ ಆರಾಧನೆ ಮಾಡಿದಂತಹ ಶಕ್ತಿ, ಆ ಒಂದು ಫಲ ನಮಗೆ ಸಿಗುತ್ತದೆ. ಒಂದು ದೀಪವನ್ನು ಹಚ್ಚಿದರೆ ನಾವು 9 ದೀಪವನ್ನು ಹಚ್ಚಿದಂತಹ ಫಲ ಸಿಗುತ್ತದೆ. ಹಾಗಾಗಿಬಿಟ್ಟು ಒಂದೇ ದೀಪವನ್ನು ಹಚ್ಬೋದು ಕಾಮಾಕ್ಷಿಯ ದೀಪವನ್ನು. ನಾವು ಪ್ರತಿನಿತ್ಯನೂ ಸಹ ಅಷ್ಟೇ ದೇವ್ರ ಮನೆಯಲ್ಲಿ ಎರಡು ದೀಪವನ್ನು ಹಚ್ಚಿರ್ತೀವಲ್ವ ಪ್ರತಿನಿತ್ಯ, ಅದರ ಜೊತೆಗೆ ಇದು ಒಂದು ದೀಪವನ್ನು ಸಹ ಹಚ್ತಾ ಬನ್ನಿ. ಅಂದರೆ ನಾವು ಹಚ್ಚುವಾಗ ನೀವೊಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ, ಅಂದರೆ ಇಷ್ಟು ದಿವಸ ಹಚ್ತೀನಿ, 21 ದಿನ ಅಥವಾ 48 ದಿನ ಅಥವಾ 108 ದಿನ ಹಚ್ತೀನಿ, ನಮ್ಮ ಕಷ್ಟಗಳು ಪರಿಹಾರ ಆಗಲಿ ಅಂತ. ಅಥವಾ ಇಲ್ಲ ಅಂದರೆ ಇಷ್ಟು ವಾರಗಳ ಕಾಲ ಹಚ್ತೀವಿ ಅಂತಲೂ ಸಹ ಸಂಕಲ್ಪವನ್ನು ಮಾಡಿಕೊಂಡು ಹಚ್ಬೋದು. ಇಲ್ಲಾಂದರೆ ಹಾಗೇ ಸಹ ಹಚ್ಬೋದು. ಆದರೆ ಇದಕ್ಕೆ ಎಣ್ಣೆಯನ್ನು ಏನು ಯಾವ ಎಣ್ಣೆ ಹಾಕಬೇಕು ಅಂದರೆ ಎಳ್ಳೆಣ್ಣೆ ಹಾಕಿದರೆ ತುಂಬಾ ಒಳ್ಳೆಯದು. ಆಗಲಿಲ್ಲ ಅಂದರೆ ಕೊಬ್ಬರಿ ಎಣ್ಣೆನೂ ಸಹ ಹಾಕ್ಬೋದು. ತುಪ್ಪದಲ್ಲಿ ಹಚ್ಚಿದರೆ ತುಂಬಾ ಒಂದು ಅತ್ಯುತ್ತಮವಾದಂತಹ ಉತ್ತಮವಾದಂತಹ ಫಲ ಒಂದು ಸಿಗುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಒಂದು ಲಾಭ ನಷ್ಟದ ಎಣಿಕೆಯನ್ನು ಮಾಡಿಕೊಂಡು ಒಂದು ಚೆನ್ನಾಗಿರುವಂಥ ದೀಪವನ್ನು ತಗೊಳ್ಳಿ. ಪದೇ ಪದೇ ಚೇಂಜ್ ಮಾಡೋದಕ್ಕಾಗೋದಿಲ್ಲ, ಇದೊಂದು ಲೈಫ್ ಟೈಮ್ ಇರುವಂತಹ ದೀಪ. ಹಾಗಾಗ್ಬಿಟ್ಟು ತಗೊಳ್ತೀರಾ, ಒಂದು ಸ್ವಲ್ಪ ಹಣ ಜಾಸ್ತಿ ಆದರೂ ಪರವಾಗಿಲ್ಲ, ದೊಡ್ಡ ಸೈಜಿನ ದೀಪವನ್ನು ತಗೊಳ್ಳಿ ಸ್ನೇಹಿತರೆ. ಚಿಕ್ಕದು ಮಾತ್ರ ತಗೊಳ್ಬೇಡಿ, ಒಂದು ಸ್ವಲ್ಪ ದೊಡ್ಡ ಸೈಜಿಂದು ನಮ್ಮ ಶಕ್ತಿಗೆ ಅನುಗುಣವಾಗಿ ಒಂದು ಸ್ವಲ್ಪ ತಗೊಳ್ಳೋದು ಲೇಟ್ ಆದರೂ ಪರವಾಗಿಲ್ಲ, ತಗೊಳ್ತೀವಿ. ದೊಡ್ಡ ದೀಪ ಹಚ್ಚಿದಾಗ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಲಕ್ಷ್ಮಿಯ ಅದೆಲ್ಲ ವಿಗ್ರಹಗಳ ಚಿತ್ರ ಏನಿರುತ್ತೆ ಕ್ಲಿಯರಾಗಿರುತ್ತೆ. ಹಾಗಾಗಿಬಿಟ್ಟು ಚಿಕ್ಕ ದೀಪದಲ್ಲಿ ಕ್ಲಿಯರಲ್ಲಿ ಇರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನಂದು ಫಸ್ಟು ಚಿಕ್ಕ ದೀಪದಲ್ಲಿ ಅಷ್ಟು ಕ್ಲಿಯರಾಗಿ ಇರಲಿಲ್ಲ ಅವೆಲ್ಲ ವಿಗ್ರಹಗಳ ಮೂರ್ತಿ ಚಿತ್ರ ಅದೆಲ್ಲ. ಹಾಗಾಗಿಬಿಟ್ಟು ದೊಡ್ಡ ದೀಪದಲ್ಲಿ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ದೊಡ್ಡ ದೀಪವನ್ನೇ ತಗೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಕಾಮಾಕ್ಷಿ ದೀಪ ಆರಾಧನೆಯ ಬಗ್ಗೆ ನನಗೆ ತಿಳಿದಿರುವ ಮಾಹಿತಿನ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಅನಿಸಿಕೆಯನ್ನು, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ.